ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಈಗ 11:30 ಟೈಮ್. ಈಗ ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಪ್ಲೀಸ್ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತು ನಮ್ಮ ಮನೆಯಲ್ಲಿ ಅಡುಗೆ ಏನಂದರೆ ಹೀರೆಕಾಯಿ ಪಲ್ಯ. ಹೀರೆಕಾಯಿ ತುಂಬ ದಿನ ಆಗಿತ್ತು, ಹೀರೆಕಾಯಿ ತರದೇನೆ ಪಲ್ಯ ಮಾಡ್ದೇನೆ. ಸೊ ಹಾಗಾಗಿ ಇವತ್ತು ಹೀರೆಕಾಯಿ ಪಲ್ಯ. ಮತ್ತು ಹೊಸದಾಗಿ ಸಂಕ್ರಾಂತಿ ಟೈಮಿಗೆ ತಿನ್ನಬೇಕಂತೆ ಏನಂದರೆ ಹಲಸಿನಕಾಯಿ ಸಾರು. ಹಲಸಿನಕಾಯಿ ಮತ್ತು ಅಲಸಂದೆ ಕಾಳು ಹಾಕಿ ಸಾರು ಮಾಡಿದ್ವಿ. ಅದಕ್ಕೆ ಎರಡು ಮಾವಿನಕಾಯಿ ಪೀಸ್ ಕೂಡ ಹಾಕಿದೆ. ತುಂಬ ಟೇಸ್ಟಿಯಾಗಿರುತ್ತೆ ಮಾವಿನಕಾಯಿ ಅಂದರೆ ಅದು ಹುಳಿ ಮಾವಿನಕಾಯಿ ಅಲ್ಲ, ತೋತಾಪುರಿ ಮಾವಿನಕಾಯಿ. ತುಂಬ ದಿನ ಆಗಿತ್ತು ಬಾತ್ರೂಮ್ ತೊಳೆದಿದ್ದೀನಿ, ಒಂದು ತಿಂಗಳಾಗ್ತಾ ಬಂತು ಹತ್ರ ಹತ್ರ. ನಾನು ಒರಿಸ್ಸಾ ಟ್ರಿಪ್ಗೆ ಹೋಗಿದ್ವಲ್ಲ, ಅದಕ್ಕಿಂತ ಒಂದು 2 ದಿನ ಮೊದಲು ಬಾತ್ರೂಮನ್ನು ಡೀಪ್ ಕ್ಲೀನ್ ಮಾಡಿದ್ದೆ. ಡೈಲಿ ಬಾತ್ರೂಮ್ ತೊಳೆಯೋದನ್ನೇ, ಆದರೆ ಡೀಪ್ ಕ್ಲೀನ್ ಮಾಡೋದು ಮಾತ್ರ ತಿಂಗಳ ಒಂದು ಸಲ ಹೀಗೆ. ಒಂದೊಂದು ಸಲ 1.5 ತಿಂಗಳಾದರೂ ಆಯಿತು. ಈಗ ಒಂದು ತಿಂಗಳು ಕೂಡ ಆಗಲಿಲ್ಲ, ಒಂದು 2-3 ದಿನ ತಿಂಗಳಿಗಿದೆ. ಸೊ ಹಾಗಾಗಿ ಬಾತ್ರೂಮ್ ತೊಳೆಯೋಣ ಅಂತ ಹೇಳಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ ಇದೆಯಲ್ಲ, ಅದರಲ್ಲಿಂದ ತೊಳೆಯೋದು ನಾನು ಯಾವಾಗ ಬಾತ್ರೂಮು. ಎಷ್ಟು ಕ್ಲೀನ್ ಆಗ್ತದೆ ಅಂದರೆ ತುಂಬ ಫ್ರೆಶ್ ಫ್ರೆಶ್ ಅನಿಸ್ತದೆ. ಕ್ಲೀನ್ ಅಂದರೆ ತುಂಬ ಕ್ಲೀನ್ ಆಗ್ತದೆ. ನಮ್ಮದು ಟೈಲ್ಸ್ ಎಲ್ಲ ವೈಟ್ ಅಲ್ವಾ, ಸೊ ಹಾಗಾಗಿ ವೈಟ್ ಟೈಲ್ಸ್ ಆದ್ದರಿಂದ ಕ್ಲೀನ್ ಮಾಡ್ತಾ ಇರಬೇಕು. ಹಾಗೆ ಟೈಮಿಗೆ 12:30. ನಾನೀಗ ನೆಲ ಒರೆಸ್ಕೊಳ್ಳಿಕ್ಕೆ ಬಂದೆ. ಅಡುಗೆ ಕೆಲಸ ಮುಗೀತು, ಈಗ ನೆಲ ಒರೆಸ್ಕೊಳ್ಳೋದು. ಯಾಕಂದರೆ ಬಟ್ಟೆ ಎಲ್ಲ ಒಗೆದು ಅಡುಗೆ ಕೆಲಸ ಎಲ್ಲ ಮಾಡಿ ಅಂದರೆ ಹೊತ್ತಾಗ್ತದೆ. 12:30 1 ಗಂಟೆ ಹೀಗಾಗ್ತದೆ ನೆಲ ಒರೆಸ್ಕೊಳ್ಳಿಕ್ಕೆ. ಬೇಗ ನೆಲ ಒರೆಸ್ಕೊಳ್ಳೋದಂದರೆ ಅಡುಗೆ ಕೆಲಸ ಲೇಟ್ ಆಗ್ತದೆ, ಬಟ್ಟೆ ಒಗೆಯೋದು ಲೇಟ್ ಆಗ್ತದೆ. ಸೊ ಹಾಗಾಗಿ ಬಿಸಿಲಿರುತ್ತಲ್ವ, ಬೇಗ ಒಣಗ್ತದೆ ಹೇಳಿ ಒರೆಸ್ಕೊಳ್ಳೋದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಮ್ಮನೇಲಿ ಇವತ್ತು ಚಪಾತಿ ಮತ್ತು ಈರುಳ್ಳಿ ಚಟ್ನಿ. ಬ್ರೇಕ್ಫಾಸ್ಟ್ ಮುಗಿಸಿ ನಮ್ಮ ಅನಗಂಗೆ ನಾನು ಸ್ಕೂಲಿಗೆ ಬಿಡ್ಲಿಕ್ಕೆ ಹೋದೆ. ಹಾಗೆ ಒಂದು 2 ರೌಂಡ್ ಜುಪಿಟರ್ ಕೂಡ ಹೊರಗೆ ತೊಗೊಂಡು ಬಂದೆ. ತುಂಬ ದಿನ ಆಗಿತ್ತು ಹೊರಗೆ ತೊಗೊಂಡು ಹೋಗ್ದೇನೆ, ಹಾಗಾಗಿ 2 ರೌಂಡು ಇಲ್ಲೇ ತೊಗೊಂಡು ಹೋಗಿ ಬಂದೆ. ಗೇಟ್ ಸ್ವಲ್ಪ ಓಪನ್ ಇದ್ದರೂ ಕೂಡ ಅಲ್ಲಿ ನೋಡಿ ಆಕಳು ಬರ್ತಾ ಇದೆ, ಸ್ವಲ್ಪ ಓಪನ್ ಇದ್ದರೂ ಕೂಡ ಬಂದುಬಿಡ್ತದೆ. ಸೊ ಹಾಗಾಗಿ ನಾವು ಏನೇ ಕೆಲಸ ಇದ್ದರೂ ಗೇಟ್ ಓಪನ್ ಮಾಡೋದು, ಆ ತಕ್ಷಣ ನಾನು ಗೇಟ್ ಹಾಕಿಬಿಡ್ತೇನೆ, ಯಾಕಂದರೆ ಗಿಡಗಳೆಲ್ಲ ತಿಂದುಬಿಟ್ರೆ ಅಂಥೇಳಿ. ಬಟ್ಟೆ ಎಲ್ಲ ಮಷಿನಿಗೆ ಹಾಕಿದೆ ಇವತ್ತು, 2 ದಿನದ ಬಟ್ಟೆ. ಸೊ ಹಾಗಾಗಿ ಮಷಿನಿಗೆ ಹಾಕಿದೆ, ಬೇಗ ಹಾಕಿದೆ ಒಣಗಲಿ ಅಂಥೇಳಿ. ನೋಡಿ ಹೊಸ ಗುಲಾಬಿ ಹೂವು ಆಗಿದೆ ಗಿಡಕ್ಕೆ. ಇದು 2-3 ಸಲ ಆಗಿತ್ತು, ಆದರೆ ತುಂಬ ದಿನ ನಂತರ ಇದೊಂದಾಗಿದೆ. ಇವತ್ತು ಅಡುಗೆಗೆ ಕೆಂಪು ಹರಿಗೆ ಇತ್ತು ನೋಡಿ, ಕೆಂಪು ಹರಿಗೆ ತುಂಬ ಚೆನ್ನಾಗಿರ್ತದೆ, ಜೀವಕ್ಕೂ ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ಹಾಗಾಗಿ ಇವತ್ತು ಸಾರಿಗೇನಿಲ್ಲ, ನಾನು ಜುಮ್ಮನಕಾಯಿ ಸಾರು ಮಾಡೋಣಂತೆ ಮಾವಿನಕಾಯಿ ಹಾಕಿ ತುಂಬ ಪ್ಲೇನ್ ಸಾರು ಮಾಡಬೇಕು. ಅಂದರೆ ತುಂಬ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರ್ತದೆ, ಖಾರ ಖಾರ ಮಾಡಬೇಕು. ಅದಕ್ಕೆ ಒಂದು ಹಸಿಮೆಣಸು ಕೂಡ ಹಾಕಿದ್ದೆ ನಾನು. ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕು ಎಷ್ಟು ಅಡುಗೆ ಮಾಡಿದೆ. ಮಾವಿನಕಾಯಿ ಹಾಕಿರ್ತೀವಲ್ವ, ತುಂಬ ಚೆನ್ನಾಗಿರ್ತದೆ ಮಾತ್ರ. ನೀವು ಕೂಡ ಮಾಡಿ. ಮತ್ತು ಏನೂ ಹಾಕಬಾರ್ದು ಅದಕ್ಕೆ, ಜುಮನಕಾಯಿ ಮತ್ತು ಅಷ್ಟೇ, ಮಾವಿನಕಾಯಿ ಇದ್ದರೆ ಹಾಕೋದು, ಮತ್ತೇನು ಹಾಕೋದಿಲ್ಲ. ಪಲ್ಯ ಕೂಡ ಮಾಡ್ಕೊಳ್ಬೇಕು ಈಗ. ಹಸಿಮೆಣಸಿನ್ಕಾಯಿ ಹಾಕಿ ಹರಿಗೆ ಈ ಟೈಮಲ್ಲಿ ಜೋರು ಹರಿಗೆ ಬರ್ತಾ ಉಂಟು ಹೊನ್ನಾವರದಲ್ಲೆಲ್ಲ. ಸೊ ಹಾಗಾಗಿ ನಮ್ಮ ಅತ್ತಿಗೆ ಹರಿಗೆ ಕಳಿಸಿದ್ರು ಕುಮಟಾದಿಂದ, ಹರಿಗೆ ಪಲ್ಯ ಮಾಡ್ಕೊಳ್ಳೋಣ ಅಂಥೇಳಿ. ಮತ್ತು ಮೆಣಸಿನ್ಕಾಯಿ ಬಜೆ, ಇದು ಖಾರ ಮೆಣಸು, ಮೆಣಸಿನ ಬಜೆ ಅಂತ ಹೇಳ್ತೇವಲ್ಲ ಆ ಮೆಣಸು, ಅದಕ್ಕೆ ಅದನ್ನು ಕೂಡ ಒಂದು 2-3 ಬಜೆ ಮೆಣಸಿತ್ತು, ಅದನ್ನ ಬಜೆ ಮಾಡ್ಕೊಳ್ಳೋಣ ಅಂಥೇಳಿ ಹಿಟ್ಟು ಕಲಸಿ ಒಂದು ಕಡೆ ಇಟ್ಕೊಂಡ್ರೆ ಆಮೇಲೆ ಫ್ರೈ ಮಾಡ್ಕೊಳ್ಳಿಕ್ಕಾಗ್ತದೆ ಅಂಥೇಳಿ ಮೊದಲೇ ನಾನು ಅದಕ್ಕೆ ಉಪ್ಪು ಮತ್ತು ಹುಣಸೆ ಹಣ್ಣು ಎಲ್ಲ ಮಿಕ್ಸ್ ಮಾಡಿ, ಅಂದರೆ ಖಾರ ಇದೆಯಲ್ವ ಹಾಗಾಗಿ ಅದನ್ನ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಈ ಕಡೆ ಪಲ್ಯನೂ ಕೂಡ ಆಯಿತು. ನಿನ್ನೆ ಒಂದು ಬಾತ್ರೂಮನ್ನು ಕ್ಲೀನ್ ಮಾಡಿದೆ, ಇವತ್ತು ಒಂದು ಬಾತ್ರೂಮ್ ಕ್ಲೀನ್ ಮಾಡೋಣ ಅಂಥೇಳಿ, ಅಂದರೆ ಡೀಪ್ ಕ್ಲೀನ್ ಮಾಡೋಣ ಅಂಥೇಳಿ. ಒಂದೇ ದಿನ 2 ಬಾತ್ರೂಮ್ ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ. ಮೊದಲು ಸ್ವಲ್ಪ ಶೋಲ್ಡರ್ ನೋವಿದೆ ಕೈಗೆ, ಹಾಗಾಗಿ ದಿನ ಒಂದೊಂದು ಬಾತ್ರೂಮು ವಾಶ್ ಮಾಡೋಣ ಅಂಥೇಳಿ ಬಾತ್ರೂಮ್ ಕೂಡ ವಾಶ್ ಆಯಿತು, ಕ್ಲೀನ್ ಆಯಿತು. ಈಗ ಅಡುಗೆ ಕೆಲಸನೂ ಮುಗೀತು. ನಾನು ಇಲ್ಲಿ ಕಿಚನ್ ಕೌಂಟ್ರಲ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಅಡುಗೆ ಆಗಿತ್ತಲ್ವ, ಮೆಸ್ಸಿ ಮೆಸ್ಸಿ ಆಗಿತ್ತು. ಸೊ ಹಾಗಾಗಿ ಡಬ್ಬಗಳನ್ನೆಲ್ಲ ಜಾಗದಲ್ಲಿ ಇಟ್ಟು ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋದು. ಹಾಗೆ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಸ್ನಾನ ಮಾಡ್ಕೊಂಡು ಬಂದೆ. ಎರಡನೇ ಸಲ ಸ್ನಾನ ಇದು.
ಹಾಯ್ ಫ್ರೆಂಡ್ಸ್, ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ತಿಕ್ಕೋದು, ತೊಳೆಯೋದು, ಬಳಿಯೋದು, ಒರೆಸೋದು ಎಲ್ಲ ಆಯಿತು. ಅಡುಗೆ ಕೆಲಸನೂ ಎಲ್ಲ ಮುಗೀತು. ಎರಡನೇ ಸಲ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ಈಗ ಬಿಸಿ ಬಿಸಿ ಬಜೆ ಮಾಡ್ಕೊಳ್ಬೇಕು. ಮೆಣಸಿನ್ಕಾಯಿ ಬಜೆ, ಇದು ಖಾರ ಮೆಣಸು, ಈ ಮೆಣಸಿನ್ಕಾಯಿ ಬಜೆ ಮಾಡ್ಕೊಳ್ಬೇಕು. ಇವತ್ತು ಮನೆಯಲ್ಲಿ ಊಟಕ್ಕೆ ಕೆಂಪು ಹರಿವೆ ಪಲ್ಯ, ಆಮೇಲೆ ಮಾವಿನಕಾಯಿ ಹಾಕಿ ಪ್ಲೇನ್ ಸಾರು, ಏನು ಹಾಕಲಿಲ್ಲ, ಮಾವಿನಕಾಯಿ ಮಾತ್ರ, ಮತ್ತು ಜುಮ್ಮನಕಾಯಿ. ತುಂಬ ಚೆನ್ನಾಗಿರ್ತದೆ ಅಂದರೆ ತುಂಬ ಚೆನ್ನಾಗಿರ್ತದೆ. ನನಗಂತೂ ಇದು ಪಂಚಪ್ರಾಣ ಈ ಸಾರಂದರೆ. ಮತ್ತು ಅದಕ್ಕೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕಿದೆ, ಟೇಸ್ಟ್ ಪರಿಮಳ ಬರ್ತದೆ ಮೆಣಸಿನ್ಕಾಯಿಂದು. ಮತ್ತು ಮಾವಿನಕಾಯಿ ನೋಡಿ, ಹೊಸ ಮಾವಿನಕಾಯಿ, ಇದ್ರ ಸಾರು, ಕುಚ್ಚಲಕ್ಕಿ ಅನ್ನ, ಇಷ್ಟೇ ನಮ್ಮನೇಲಿ ಇವತ್ತು ಊಟಕ್ಕೆ. ಈಗ ಬಿಸಿ ಬಿಸಿ ಬಜೆ ಮಾಡ್ಕೊಳ್ಳೋದು, ಊಟ ಮಾಡೋದು.
ಈಗ ಟೈಮ್ ಈಗ 1:30, ನಾವು ಊಟ ಮಾಡೋ ಟೈಮ್ ಆಯಿತು. ಸೊ ಹಾಗಾಗಿ ನಾನು ಬಜೆನ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಕಾದ್ಮೇಲೆ ಬಜೆ ಬಿಟ್ಕೊಳ್ತಾ ಇದ್ದೇನೆ. ಚೆನ್ನಾಗಿರ್ತದೆ. ಆದರೆ ಈಗ ಖಾರ ಮೆಣಸು ಅಂತ ಹೇಳ್ತೇವೆ, ಹೌದು, ಮೊದಲಿನಷ್ಟು ಖಾರ ಮೆಣಸು ಬರೋದೇ ಇಲ್ಲ. ಬಜೆ ಮೆಣಸು ಅಷ್ಟೊಂದು ಖಾರ ಇರೋದಿಲ್ಲ. ನಾವೊಂದು ಫ್ರೈ ಮಾಡಿ ಒಂದು ತಿಂದು ನೋಡಿದೆ, ಅಷ್ಟು ಖಾರ ಇರಲಿಲ್ಲ.
ನನಗನ್ನಿಸ್ತು ಖಾರ ಇತ್ತಿರಬೇಕು ಅಂಥೇಳಿ. ಅದಕ್ಕೆ ಅಂದರೆ ಬೀಜ ಎಲ್ಲ ತೆಗಿತೇವಲ್ವ, ಆ ಬೀಜ ಇದ್ದರೆ ಖಾರ ಇರುತ್ತೆ, ಬೀಜ ತೆಗಿತೇವೆ, ಆ ಬೀಜ ಎಲ್ಲ ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ ಹೇಳಿ. ಬಜೆ ಕೂಡ ರೆಡಿ ಆಯಿತು, ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜೆ. ನಮ್ಮ ಮನೆಯವ್ರು ಬರ್ತಾರೆ, ಆಮೇಲೆ ಅವರಿಗೆ ಇನ್ನೊಮ್ಮೆ ಬಜೆ ಮಾಡಿಕೊಟ್ರು ಕೊಡೋದು, ಯಾಕಂದರೆ ಅವ್ರು ಬರ್ಲಿಕ್ಕೆ ಲೇಟ್ ಅಲ್ವಾ ಊಟಕ್ಕೆ. ಸೊ ಹಾಗಾಗಿ ಅವ್ರು ಬಂದಮೇಲೆ ಬಜೆ ಮಾಡಿಕೊಡೋದು.
ಊಟಕ್ಕೆ ಒಂದು ಫ್ರೈ ಅಥವಾ ಫ್ರೈ ಅಂದರೆ ವೆಜಿಟೇಬಲ್ ಫ್ರೈ, ಆ ಫ್ರೈ ಅಥವಾ ಬಜೆ ಇದ್ದರೆ ಒಂದು ಊಟಕ್ಕೆ ಮತ್ತೆ ಏನು ಬೇಕಂತ ಹೇಳಿಲ್ಲ. ಆದರೆ ನಮ್ಮನೇಲಿ ಇವತ್ತು ಬಜೆ ಮತ್ತು ಹರಿಗೆ ಸೊಪ್ಪಿನ ಪಲ್ಯ ನೋಡಿ, ಮತ್ತು ಜುಮ್ಮನಕಾಯಿ ಮಾವಿನಕಾಯಿ ಹಾಕಿ ಸಾರು. ಊಟ ಆದಮೇಲೆ ಪಾತ್ರೆ ಎಲ್ಲ ತೊಳೆದಾಯಿತು. ಒಂದು ಸಲ ಕಿಚನ್ನ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ರಾಯಿತು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಎಂಡ್ ತನಕ ನೋಡಿದ್ದಕ್ಕೆ thank you. Next ವಿಡಿಯೋದಲ್ಲಿ ನಿಮಗೆ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಬಾಯ್.